ಅಕ್ಕ, ನೀನು ಸುಮ್ಮನೆ ಇರ್ಬೇಡ ಆಯ್ತಾ? ಕಾಸ್ಟ್ಲಿದು ಮಸ್ತಾಗಿರೋ ಸೀರೆನ ತಗೇನ. ನಾನು ಅದು ಇದು ಅಂತ ನೋಡಕ್ಕೆ ಹೋಗಲ್ಲ ಅವ. ಅವ್ರಾಗ ಯಾವ್ದು ಕೊಡಿಸ್ತಾರೆ ಅದನ್ನ ತಗೊಂಡು. ಸುಮ್ಮನೆ ಯಾಕೆ ಅದು ಬೇಕು ಇದು ಬೇಕಂತ ಹೇಳ್ಬೇಕು? ಸುಮ್ಮನೆ ಅವೆಲ್ಲ ಸರಿ ಇರಲ್ಲ ಆಮೇಲೆ. ಅಯ್ಯ ಸರಸ್ವತಿ ಅಕ್ಕ, ನೀನು ಎಲ್ಲದಿ? ಅಲ್ಲ, ಈಗಿನ ಕಾಲದಾಗ ಮದುವೆ ಹುಡುಗಿ ನೀನು, ಮಸ್ತ್ ಸೀರೆ ಉಟ್ಕೊಬೇಕು ನೀನು. ಮಸ್ತಾಗಿರೋ ಸೀರೆನ ತಗೇನ. ನೋಡ್ಗ, ಅಂಗಡಿ ಎಷ್ಟು ಮಸ್ತ್ ಐತಿ, ದೊಡ್ಡದೈತಿ ನೋಡವ. ಎಲ್ಲರನ್ನ ಕರ್ದ್ವಿ, ಯಾರು ಬರಲ್ಲ ಬರಲ್ಲ ಅಂದ್ರೆ, ನಾ ಬರಲ್ಲ ನೀನು ಬರಲ್ಲ ಅಂತಂದ್ರೆ, ಮತ್ತು ನೀನೊಬ್ಬಾಕಿ ಬಂದು ನೋಡೋಗಂಗ. ಮತ್ತೆ ಕರೆದಿಲ್ಲ ಅಂತಾರ, ಕರೆದ್ರ ಹಿಂಗಂತಾರ. ನಾವು ಬರೀ ಜವಳಿ ಹಾಕ್ಸೋದಾಗಿದ್ರೆ ಕರ್ಕೊಂಬರ್ತಿದ್ದಿಲ್ಲ, ಬಂಡೆ ಸಾಮಾನನ್ನ ಹಾಕ್ಸ್ತೀವಿ ಅಂತ ಅದಕ್ಕೆ ಕರ್ಕೊಂಬಂದ್ವಿ. ಅಲ್ಲ ಕಮಲಕ್ಕ, ಮಂಜಕ್ಕ ಬಂದ್ಲಲ್ಲ ಎಲ್ಲಿ? ಇವ ಗಾಡಿ ಇಳಿದು ಬರಕತ್ತೀನಿ, ಹಂಗ ಬಿಟ್ಟು ಬರ್ತೀರಲ್ಲ ಇವ. ಅಲ್ಲ ಬಡನ ಬರಕ್ ಬರಲಾನ? ನೀನು ಸೋಗ್ ಮಾಡ್ಕೊಂತ ಇಳ್ಕಂತ ಬರ್ಬೇಕನ? ನಿನ್ನ ಗಂಡ ಒಳ್ಳೆ ಕಳಿಸ್ಯಾನವ ನಿಮ್ಮತ್ತಿ ನಿನ್ನ ಗಂಡ. ಅವತ್ತು ಕಮಲಕ್ಕ ಗೌರಕ್ಕ ಬೇಸ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅವತ್ತಿಂದ ನನ್ನ ಗಂಡ ಬದ್ಲಾಗ್ಯಾನ ನೋಡು. ಇವಾಗ ಏನಿಲ್ಲವ ಜಗಳ. ನಮ್ಮ ಅತ್ತಿನ ಬೈದ್ರ ಇನ್ನ ನನ್ನ ಗಂಡ ಬೈತಾನ, ಯಾಕೆ ಹಂಗೆ ಮಾಡ್ತಿ ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ಕಳಿಸಿದ್ನಿ ಈಗ ಕಮಲಕ್ಕ ಕರಲ್ಲ, ಕಳಿಸಿದ್ ನೋಡು. ಓ ಬರೀ ಬರೀ ಓಮ್ರಿ, ಒಳಗೆ ಅವ್ರು ಕಾಯ್ತಿರ್ತಾರ. ವಾಕ ಅಂಗಡಿ ಎಷ್ಟು ಮಸ್ತ್ ಐತಲ್ಲ ಒಳಗಡ ನೋಡಿಲ್ಲ, ಎಷ್ಟು ಮಸ್ತ್ ಮಸ್ತ್ ಸೀರೆ ಉಡ್ಸ್ಯಾರ, ಮಸ್ತದ ನೋಡಲ್ಲ. ಚಂದ ಐತಿ ದೊಡ್ಡ, ಮತ್ತೆ ದೊಡ್ಡ ಅಂಗಡಿ ಅಂದ್ಮೇಲೆ ಚಂದ ಇರುತ್ತ. ಬರ್ರಿ ಓಮ್ ಬರ್ರಿ ಬರ್ರೇ ಹುಡುಗರು, ಅಲ್ಲೇ ನಿಂತ್ಬಿಟ್ರಲ್ಲ. ದೊಡ್ಡ ಶೋರೂಮ್ ಇದ್ದಂಗೆ ಐತಿ ನೋಡ ಕಮಲಕ್ಕ, ಹೊರಗಂದ ಅಷ್ಟೇ ಹಂಗೆ ಕಾಣಲ್ಲ, ಭಾರಿ ಮಸ್ತ್ ಐತಿ ನೋಡಲ್ಲ. ಮತ್ತೇನು ಸೀರೆ ಏನು ಜಗ್ಗಿ ರೇಟ್ ಅದಿರ್ತಾವನಲ್ಲ. ಇವರೆಲ್ಲದ್ರನವ? ಗೌರಿ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬರ್ರಿ. ಹಾಂ ಅಲ್ಲೇದ್ರನಾ? ಬಂದಿವಿ. ಹಾಂ ಬಂದಿವಿರ. ಏ ಬರ್ರಿ ಹುಡುಗರ, ಬಾ ಇಲ್ಲಿ ಕುಂದ ಬಾ ಸರಸ್ವತಿ. ಹಾಂ ಇಲ್ಲಿ ಬಿಡ್ರಿ ಚಿಕ್ಕಮ್ಮರ, ಇಲ್ಲ ನಿಂದ್ರತಂತ. ಅವರೆಲ್ಲ ಅದಾರ ಇಬ್ರು? ಅವರಿಗೆ ಲೆಹಂಗ ಬೇಕಂತ, ಅದಕ್ಕೆ ಅವರಲ್ಲಿ ನೋಡ್ಕೊಂತ ನಿಂತಾರ. ನೋಡಪ್ಪ ಸೇಟು, ನನ್ನ ಮಗನ ಮದುವೆ ಐತಿ, ಚಲೋ ಚಲೋ ಸೀರೆ ತೆಗಿ. ನನ್ನ ಸೊಸಿ ಮದುವೆ ಸೀರೆ, ಇಳೆ ಸೀರೆ ಎಲ್ಲ ತಗೋಬೇಕು, ಚಲೋ ತೆಗಿ.
ಇಂಥದ್ರಾಗೆ ತೆಗಿಲ್ಲ ನೋಡಿ, ಇದು ಚೆನ್ನಾಗಿರ್ತವೆ ಈ ಥರ ಸೀರೆಗಳು.
ಇಂಥ ಸೀರೆ ಬ್ಯಾಡ್ರಿ ಸೇಟಣ್ಣರ, ಅವು ಇವಾಗ ಸಪ್ರೇಟ್ ಸಪ್ರೇಟ್ ಬರ್ತಾವಲ್ಲ ಮದುವೆ ಅಂತ, ಅಂಥವು ತೆಗೀರಿ.
ನೋಡಿ, ಇವೆಲ್ಲ ಕಾಸ್ಟ್ಲಿ ಸೀರೆ, ಮದುವೆ ಸೀರೆಗಳೇ. ನೋಡಿ ಯಾವ್ದು ಬೇಕು.
ಇಲ್ಲಿ ಕೆಂಪದೈತಲ್ಲ, ಇದು ತಗೊಂಬಿಡ ನಾನು. ಅದು ಇದು ಎರಡು ಬೇಸತ್ತಾವ. ಏಯವ್ವ ಬೇಡ, ಅದು ನೋಡ್ಗ, ಇದು ಜಗ್ಗಿ ಉಟ್ಕೊಳಕ ಬೇಸ್ ಬರಲ್ಲ. ಆಗ ಇಲ್ಲಿ ಗೋಲ್ಡ್ ಕಲರ್ ಐತಲ್ಲ, ಇದು ರಿಸೆಪ್ಷನಿಗೆ ಉಟ್ಕೊಂತಾರೆ ಮದುವೆ ಆದ್ಮೇಲೆ. ಇನ್ನದು ಕೆಂಪುದು ಇಳೆ ಸೀರೆ ತಗೊಂಬಿಡಮ್ಮ. ಏನಂತೆ ಸರಸ್ವತಿ? ನೋಡಿ ನಿನಗೆ ಇಷ್ಟ ಆತಿಲ್ಲ? ಹಾಂ ಅವ್ರಿ ಚಿಕ್ಕಮ್ಮರ, ಚೆನ್ನಾಗದಾವ ಅವ ಇರಲಿ.
ಹಂಗಾರೆ ಇವುದು ಗೋಲ್ಡ್ ಕಲರ್ ಮದುವೆಗೆ, ಇದು ಎಳೆ ಸೀರೆ, ಇವೆರಡು ತೆಗ್ದಿಟ್ಟಿನಿ ನೋಡ್ರಿ ಹಂಗಾರೆ. ಮತ್ತೆ ರೀ ಯಾವ ಸೀರೆ ಬೇಕು?
ಅರಿಶಿನ ಶಾಸ್ತ್ರಕ್ಕೊಂದು ಸೀರೆ, ಮದುವೆಗೆ ಸೀರೆ, ಮತ್ತು ಆಕೆ ದಿನ ಉಡಕ್ಕೆ ಒಂದಿಷ್ಟು ಸೀರೆ ತೆಗೀರಿ, ಮಾಮೂಲಿ ಸೀರೆ ಎಲ್ಲ ತೆಗೀರಿ. ಅಲ್ಲ ದಿನ ಉಡಕ್ಕೆ ನಾವು ತಗೊಂತೀವಿ ಬಿಡ್ರಿ, ಮತ್ತೆ ಯಾಕೆ ನಾವು ಕೊಡಿಸ್ತೀವಿ ಸೀರೆ. ಇವು ಏನು ಕೊಡ್ಸೋದ ಕೊಡಿಸ್ರಿ. ಹಂಗೆ ಹೆಂಗಾಗತ್ತೆ ರೀ, ನಮ್ಮ ಸೊಸಿ ನಾವು ಕೊಡಿಸ್ತೀವಿ. ಹ್ಞೂ ನೀವು ತೆಗೀರಿ. ನೋಡು ಕಮಲಕ್ಕ, ಎಂಥ ಒಳ್ಳೆ ಬೀಗ್ರು ನಿನಗೆ. ಹಾಂ ಇವ ಅಲ್ಲೈತೆ ನೋಡು ಅರ್ಶಿನ ಬಣ್ಣದ್ದು, ಅದು ಅರ್ಶಿನ ಶಾಸ್ತ್ರಕ್ಕೆ ಕೊಡಿಸ್ಬಿಡಮ್ಮ, ಮಸ್ತ್ ಅದಾವು. ಇಲ್ಲೊಂದು ನಾಲ್ಕು ಅದಾವಲ್ಲ ಸೀರೆ, ಜೊತೆ ಒಂದೇ ಥರ ಅದಾವು. ಇವನ್ನ ತಗೊಂಡು ಅತ್ತ ಮದುವೆಗೆ ಉಟ್ಕೊಂತಾಳ, ಮತ್ತು ಮದುವೆ ಆದ್ಮೇಲೆ ದೇವಸ್ಥಾನಕ್ಕೆ ಹೋದ ಉಟ್ಕೊಳಕ್ಕೆ ಬೇಸದ ನೋಡಿ ಇವೆಲ್ಲ. ಅಲ್ಲ ಅರ್ಶಿನ ಶಾಸ್ತ್ರಕ್ಕೆ ಸುಮ್ಮನೆ ಯಾವ್ದಾನ ಸಿಂಪಲ್ ತಗೊಂಬಿಟ್ರಿ, ಯಾಕಂದ್ರೆ ಇದು ನೋಡಿ ಎಷ್ಟು ಗ್ರ್ಯಾಂಡ್ ಐತೆ, ಮತ್ತು ಅದೇನು ಒಂದೇ ವರ್ಷದಾಗ ಬಿಡೋದಲ್ಲ ಅದಕ್ಕೆ. ಇಲ್ರಿ ಅತ್ತಿ ನೋಡಿ ಅದು ಚಂದ ಐತಲ್ಲ, ಏನು ಯಾವಾಗನ ಫಂಕ್ಷನ್ನಾಗನು ಉಟ್ಕೊಳಕ್ಕೆ ಬರುತ್ತೆ ನೋಡ್ರಿ, ಎಷ್ಟು ಮಸ್ತ್ ಐತಿ ಡಿಸೈನ್ ಎಲ್ಲ, ಇವಾಗೆಲ್ಲ ಟ್ರೆಂಡಿಂಗ್ ಐತ್ರಿ ಅದು. ಇದನ್ನ ತಗೊಂಡ್ರೆ ತಗೋರಿ. ನೋಡಿ ಸರಸ್ವತಿ, ನಿನಗೆ ಇಷ್ಟ ಆತಿಲ್ಲ? ಹಾಂ ಊರಿ ಚಿಕ್ಕಮ್ಮರ, ಮತ್ತು ಸೀರೆ ಚೆನ್ನಾಗಿದಾವ್ರಿ. ಈಗ ಎಲ್ಲರೂ ಬೇಕ್ರಿ, ಇವಾಗ ಮದುಮಗಳಿಗೆ ಆತು, ಎಲ್ಲರಿಗೆ ಸೀರೆ ಬೇಕು, ಚಲೋ ಚಲೋ ತೆಗೆದು ಬಿಡ್ರಿ.
ನೋಡ್ರಿ ಅಕ್ಕಾರ, ಎಲ್ಲ ಕಾಸ್ಟ್ಲಿ ಸೀರೆನ ಎಲ್ಲ ಹಾಕಿನಿ, ನಿಮಗೆ ಯಾವ ಯಾವ ತಗೋರಿ.
ಇವ ಈ ಸೀರೆ ಭಾರಿ ಮಸ್ತ್ ಐತಿ, ಹಸ್ರು ಬಣ್ಣದ್ದು. ನಾನು ಇದನ್ನ ತಗಂತೀನಿ. ನಿನಗೆ ಚಂದ ಕಾಣುತ್ತೆ ನೋಡ ಗೀತಾ. ಬೀರ್ ಹಂಗಾರೆ ನೀವೊಂದು ಸೀರೆ ತಗೊಂಬಿಡ್ರಿ, ಮತ್ತೆ ಬೇಗ ಬೇಕ್ತಿ ಸೀರೆ ಕೊಡ್ಬೇಕಲ್ಲ. ತಗೋರಿ ನೀವೊಂದು. ಹಾಂ ರೀ, ಇಲ್ಲಿ ಐತಲ್ಲ ಇದು ತಗೊಂತಾರೆ, ನಾನು ಇದು ಭಾಳ ಇಷ್ಟ ಆಯ್ತು ನನಗೆ. ನೀವು ತಗೊಂಬಿಡ್ರಿ ಮತ್ತೆ, ನೀವೆಲ್ಲ ತಗೋರಿ, ನೀವು ಬಂದ್ರಲ್ಲ, ನೀನು ತಗೋ ಗೋರಿ. ಏ ಅವರಿಗೆಲ್ಲ ನಾನು ಕೊಡಿಸ್ತೀನಿ ರೀ, ನೀವು ಏನು ಇದು ಮಾಡಬೇಡ್ರಿ, ನಾನು ಕರ್ಕೊಂಬಂದೀನಿ, ನಾನು ಕೊಡಿಸ್ತೀನಿ ರೀ. ನೀವು ತಗರಿ, ನಾನು ತಗೊಂತೀನಿ. ನೋಡ್ಲೆ ಗೌರಿ ತಗ, ಮಂಜಕ್ಕ, ಗಂಗಾ ತಗರಿ. ನಾವು ಈ ಸೀರೆ ತಗೊಂಡಿವಿ ಕಮಲಕ್ಕ, ನಮಗೆ ಇಷ್ಟ ಆದ್ವಿ ಅವು. ಒಂಥರ ಸಿಲ್ಕ್ ಥರ ಮಸ್ತದ, ಮೆತ್ತಗ ಬೇಸದವು. ಅಯ್ಯಯ್ಯ, ಇದೇನು ಬೆಸ್ಟ್ ಫ್ರೆಂಡ್ ಗತಿಗೆ ಇಬ್ಬರು ಒಂದೇ ಕಲರ್ದು ಸೇಮ್ ತಗೊಂಡ್ರಿ ಅಲ್ಲ. ಯವ್ವ ಚಂದಿದ್ದು ತಗೊಂಡು, ಮೆತ್ತಗದವ. ನಮಗೆ ಅಂಥವೆಲ್ಲ ಉಡಕ್ಕೆ ಇಷ್ಟ ಆಗಲ್ಲ, ಮೆತ್ತನ ಸೀರೆ ಇರ್ಬೇಕು ಅದಕ್ಕೆ. ನೀನು ತಗಲೆ ಗೌರಿ. ವಾ ಕಮಲಕ್ಕ ಭಾರಿ ಮಸ್ತ್ ಐತೆ ಇದು. ನನಗೆ ತಗಂತ, ನನಗಿದು ಭಾಳ ಇಷ್ಟ ಆಯ್ತು ನೋಡು. ಎಲ್ಲರೂ ತಗೊಂಡ್ರು, ನೀವೇ ತಗೊಂಡ್ಲಿಲ್ಲಲ್ರಿ, ತಗೋರಿ ನೀವು. ಕಮಲಕ್ಕ ಹಸಿರು ತಗ, ಮಸ್ತ್ ಕಾಣುತ್ತೆ ನೋಡಿ ನಿನಗೆ. ತಗೋರಿ, ಎಲ್ಲರೂ ತಗೊಂಡಿವಲ್ಲ, ಮತ್ತೆ ಈಗೇನಾತಲ್ಲ. ನಿಮ್ಮ ಮಗನ ಕರೀರಿ. ಅಯ್ಯ ನೀನು ಕರಿ ಗೌರಿ, ಮತ್ತೆ ಅವರ ಒಂದೊಂದು ಸೀರೆ ತಗೊಳ್ಳಿ. ಅಯ್ಯ ಸುಶೀಲಕ್ಕ, ನೀನು ಬೇಸ್ ಹೇಳ್ದಿ. ಅವರಲ್ಲಿ ಲೆಹಂಗ ನೋಡ್ಕೊಂಡು ನಿಂತಾರ, ಸೀರೆ ಎಲ್ಲಿ ಉಟ್ಕೊಂತಾರ ನೀನು? ಆತ ಸೀರೆದು ಹಂಗಾರ ಅವ್ರು ಏನು ತಗೊಂತಾರಂತ ನೋಡೋಣ. ಇನ್ನು ಗಂಡು ಮಕ್ಕಳೆಲ್ಲ ಅಲ್ಲಿ ಗಂಡು ಮಕ್ಕಳು ತಗೊಳಕ್ಕೆ ಹೋಗ್ಯಾರನ. ಆತ ಸೀರೆದು ಮುಗೀತಲ್ಲ. ಹ್ಞೂ ಸೀರೆದೆಲ್ಲ ಮುಗೀತಿ, ಎಲ್ಲ ಬಿಲ್ ಹಾಕ್ಬಿಡಪ್ಪ ಸೇಟು.
ಇದು ಮದುಮಗಳದು ನನಗೆ ಕೊಡಿಸಿದ್ದು ಅಷ್ಟೇ ಬಿಲ್ ಹಾಕ್ರಿ. ಮತ್ತು ನಿಮಗೆ ಕೊಡಿಸಿದ್ದು ಮತ್ತು ನಾನೇ ಕೊಡಿಸ್ಬೇಕಲ್ಲ. ಮತ್ತು ನಿಮ್ಮ ಮಗಳಿಗೆ ಇದು ಓಸು ಸೀರೆ ಬೇರೆ ಬಿಲ್ ಹಾಕ್ರಿ. ಯಾರು ಕೊಟ್ರೆ ಏನಾಯ್ತು ಬಿಡ್ರಿ, ಇರಲಿ ಇರ್ಲಿ ತಗೋರಿ. ಏ ಬ್ಯಾಡ್ರಿ ಅಪ್ಪ, ಅದಕ್ಕೆ ಪದ್ಧತಿನೇ ಐತಿ, ಕೊಡಿಸ್ಬೇಕು. ಇಲ್ರಿ, ಬೇರೆ ಬೇರೆ ಬಿಲ್ ಹಾಕ್ಸ್ಬಿಡ್ರಿ. ಮದುಮಗಳದ್ದು ಬೇರೆ, ಇದು ನೀವು ಓಸ್ ಸೀರೆ ಬೇರೆ ಹಾಕ್ಸ್ಬಿಡ್ರಿ, ಬೇರೆ ಹಾಕ್ಬಿಡ್ರಿ ಸೆಟ್. ಹಂಗಾರ ಬಾ ಕಮಲಕ್ಕ, ಅವು ಇನ್ನು ಏನು ನೋಡಕತ್ತೇವ ನೋಡಿ ಬರಂಬ. ಭಾರಿ ಮಸ್ತ್ ಕಾಣಕತ್ತೈತಲ್ಲ, ಮಸ್ತ್ ಐತೆ. ಇದೇನಾ ನಿಮ್ಮಿಬ್ರ ಅವತಾರ? ಬೇರೆ ಇರ್ಬಿಡ್ರಿ. ಅಕ್ಕ ನೋಡಿ ಮಸ್ತಾಗೈತಲ್ಲ. ನೀನು ಯಾಕೆ ತಗೊಂಬಾರ್ದು ಲೆಹಂಗ? ರಿಸೆಪ್ಷನ್ ಲೆಹಂಗ ತಗೊಂಬಿಡು. ಏ ಮುಚ್ಚ ಮನ್ಗಿಡಿ, ಇಲ್ದಿರೋದು ಆಕೆ ಹೇಳ್ಬೇಡ. ಸೀರೆ ತಗೊಂಡಾತಾಗ್ಲೇ ನಾವು. ಹ್ಞೂ ನೀವ, ನನಗೇನು ಬೇಡ, ಸೀರೆ ಸಾಕು. ಚೆನ್ನಾಗಾಗ್ಯಾವ ನೋಡು. ಏ ಇನ್ನೂ ಎರಡದವಿರ್ರಿ ಅಕ್ಕೆಂತಿ. ಏ ಬಾ ಲಕ್ಷ್ಮಿ, ನೀನೇ ಯಾಕೆ ಲೇಟ್ ಮಾಡಿದೆಲ್ಲ? ಅವ್ರಿಗೆ ಇವ್ರಿಗೆ ಕೊಡಕ ಒಂದಿಷ್ಟು ಮಾಮೂಲಿ ಸೀರೆ ಮತ್ತು ಕಣ ಎಲ್ಲ ಹಾಕ್ಸಿ ಬಂದೆ. ವಾ ಲಕ್ಷ್ಮಿ, ಮಸ್ತ್ ಕಾಣಕತ್ತೈತಿ ನೋಡಿದು. ಸ್ವಾತಿ ನಿನಗೂ ಅಷ್ಟ ಮಸ್ತ್ ಕಾಣ್ತೈತಿ. ಅಡ್ಡಿಲ್ಲ, ಚಂದ ಆಗ್ಯಾವ. ಇವು ಹಂಗಾರ ಇವೇಡ ತಗೊಂತೀವಿ ನಾವಿಬ್ರು. ಆತ್ ತಗರಿ. ಇವೇನು ನೆಕ್ಲೆಸ್ ಗಿಕ್ಲೆಸ್ ಹಾಕ್ಕೊಂಬಂದ್ಬಿಟ್ರಿ ಅಲ್ಲ? ಅವು ಸ್ಯಾಂಪಲ್ಲಿಗೆ ಹಾಕ್ಕೊಂಡು ನೋಡಕಂತ ಅದೇ, ಅವ್ರೇನು ಇದು ಕೂಡ ಕೊಡಲ್ಲ. ಹಂಗಾರೆ ನಾವು ಇದನ್ನ ಪ್ಯಾಕ್ ಮಾಡಿಸ್ತೀವಿ ನೋಡು. ಆತ್ ತಗೋಗ್ರಿ.
ನಿಮ್ದೆಲ್ಲ ಆತ ಇಲ್ಲ ಇನ್ನ?
ನಮ್ದೆಲ್ಲ ಆತು, ಹುಡ್ರೆಲ್ಲ ತಗೊಂಡವ. ನೀವು ಮತ್ತೆ ತಗೊಂಡ್ರಿಲ್ಲ? ಹಳಿ ಅಂದ್ರೆ ಕೊಡಿಸಿದ್ರೆ ಬಟ್ಟಿ ಚಲೋ.
ಹ್ಞೂ, ಅವರು ಸೂಟು ಬೂಟು ತಗೊಂಡ್ರು, ಎಲ್ಲ ತಗೊಂಡಾತು. ಎಲ್ಲ ಪ್ಯಾಕ್ ಮಾಡಕ್ಕೆ ಕಳ್ಸೀನಿ. ಇವಾಗ ರೊಕ್ಕ ಕೊಟ್ಟು ಹೋಗ್ಬೇಕು. ಈಗೆಲ್ಲಿ ಬಂಡೆ ಸಾಮಾನು ತಗೋಮನ ಏನು ಬಂಗಾರದ ಅಂಗಡಿಗೆ ಹೋಗ್ಮ್ರೆ?
ಗೌಡ್ರ ಹಿಂಗೆ ಮಾಡಬಿಡಮ್ರಿ, ಈಗ ಬಂಗಾರದ ಅಂಗಡಿಗೆ ಹೋಗಮ್ರಿ. ಹೋಗಿ ಹೆಂಗ ಮಧ್ಯಾಹ್ನ ಆಗಕ್ಕೆ ಬಂದೈತಿ, ಊಟ ಮಾಡ್ಕೊಂಡು ಅವರು ಅವ್ರ ಮನೆಗೆ ಹೋಗ್ಲಿ. ಬಂಡೆ ಸಂಬಂಧ ಮತ್ತೆ ಅವ್ರು ಯಾಕೆ ಬರ್ತಾರ? ನಾವು ತಗೊಂಡು ನಂಗೆ ಮನೆಗೆ ಹೋಗಿ ಬರುತ್ತೆ. ಆಟ ಮಾಡಿದ್ರೆ ತಗರಿ.
ತಗರಿ ಹಂಗಾರೆ, ನಡೀರಿ ಬೇಡಣ.